ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ ಮಹಾಪ್ರಭುಗಳು, ಅದಕ್ಕೆ ವಾರಂಟಿ ಇದೆಯಾ? ನನ್ನ ಪ್ರತಿನಿಧಿಗಳು, ನನ್ನ ಎಂ ಪಿಗಳು ಪ್ರತಿಯೊಬ್ಬರು ಒಂದೊಂದು ಹಳ್ಳಿಯನ್ನು ದತ್ತು ತೆಗೆದುಕೊಂಡು ಅದನ್ನ ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂತ ಮಾತು ಕೊಟ್ರು. ಒಂದು ಹಳ್ಳಿ ತೋರಿಸಿ ಸ್ವಾಮಿ. ಎರಡು ಕೋಟಿ ಉದ್ಯೋಗ, ಮೊನ್ನೆ ಹತ್ತು ಸಾವಿರ ಉದ್ಯೋಗಕ್ಕೆ ಐವತ್ತು ಲಕ್ಷ ಜನ ಯುವಕರು ಕ್ಯೂನಲ್ಲಿ ನಿಂತಿದ್ದಾರೆ. ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಲಾಗಿದೆ. ಈಗ ಪ್ರತಿಯೊಂದು ನಿಯೋಜಕ ವರ್ಗಕ್ಕೂ ಪಿ ಸಿ ಮೋಹನ್ ಅವರು ಹೋದ್ರೆ ಬಂದ್ರೇನ್ರಿ ಅಂತ ಕೇಳಿದ್ರೆ ನಾನು ಬಂದಿದ್ದೆ ನೀವು ಕಾಣಿಸ್ಲಿಲ್ಲ ಅಂತಾರೆ. ಏನೇ ಅಣ್ಣ ಇವ್ರುಗಳಿಗೆ? ತೇಜಸ್ವಿ ಸೂರ್ಯ ಇರ್ಬೋದು, ಅವರುಗಳ ದ್ವೇಷದ ಭಾಷಣಗಳು ನೋಡ್ಬೋದು. ಒಂದು ಯಾವುದೋ ಕೋವಿಡ್ ಟೈಮ್ ನಲ್ಲಿ ಲಿಸ್ಟ್ ಇಟ್ಕೊಂಡು ಮುಸ್ಲಿಮರು ಅಂತ ಇಟ್ಕೊಂಡು ಹೋದವ್ರ ಮನುಷ್ಯ ಇತ್ತೀಚೆಗೆ ಒಂದು ಬ್ಯಾಂಕ್ ಸ್ಕ್ಯಾಮ್ ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹತ್ತತ್ರ ಮೂವತ್ತ್ ಮೂರು ಲಕ್ಷ ಜನ ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳಲ್ಲಿ ವೋಟ್ ಮಾಡಿಲ್ಲ ಅನ್ನೋ ಒಂದು ನಗ್ನ ಸತ್ಯ ಹೊರಗಡೆ ಬಂದಿದೆ. ನಾಚಿಕೆ ಆಗ್ಬೇಕು ನಮಗೆ. karnataka ಕ್ಕೆ ಚೊಂಬೆ ಕೊಟ್ಟಿದ್ದಾರೆ ಅವರು. ಅದನ್ನ ಅಕ್ಷಯ ಪಾತ್ರೆ ಅನ್ನೋರಿಗೆ ಇನ್ನು ಕೆಲವೇ ದಿನಗಳಲ್ಲಿ ಅವರು ಅವ್ರ ಪಕ್ಷದವರು ಗದ್ದೆಗೋ ಬಯಲಿಗೆ ಚೊಂಬಿಡ್ಕೊಂಡು ಹೋಗ್ಬೇಕು ಅಷ್ಟೇ. ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದಾರೆ ಮಹಾಪ್ರಭುಗಳು, ಅದಕ್ಕೆ ವಾರಂಟಿ ಇದೆಯಾ? ಕೇಳ್ಬೇಕಾ ಬೇಡವಾ? ಎರಡ್ ಸಾವಿರದ ಹದಿನೈದರಲ್ಲಿ ನೂರು ಸ್ಮಾರ್ಟ್ ಸಿಟಿ ಅಂದ್ರು. ಒಂದು ಹತ್ತು ತೋರ್ಸಕ್ ಹೇಳಿ, ನೂರು ಬೇಡ, ಒಂದು ಹತ್ತು ಸ್ಮಾರ್ಟ್ ಸಿಟಿನ ತೋರ್ಸಕ್ ಹೇಳಿದೆ. ಸುಳ್ಳು ತಾನೆ? ನನ್ನ ಪ್ರತಿನಿಧಿಗಳು, ನನ್ನ ಎಂ ಪಿಗಳು ಪ್ರತಿಯೊಬ್ಬರು ಒಂದೊಂದು ಹಳ್ಳಿಯನ್ನು ದತ್ತು ತೆಗೆದುಕೊಂಡು ಅದನ್ನ ಮಾಡೆಲ್ ವಿಲೇಜ್ ಮಾಡ್ತೀನಿ ಅಂತ ಮಾತು ಕೊಟ್ರು. ಒಂದು ಹಳ್ಳಿ ತೋರಿಸಿ ಸ್ವಾಮಿ, ಒಂದೇ ಒಂದು ಹಳ್ಳಿ ಹತ್ತು ವರ್ಷದಲ್ಲಿ ನೀವು ಮಾತು ಕೊಟ್ಟಿದ್ ಮಾಡಕ್ಕೆ ಮಾಡಿದಾರ? ಎರಡು ಕೋಟಿ ಉದ್ಯೋಗ, ಮೊನ್ನೆ ಹತ್ತು ಸಾವಿರ ಉದ್ಯೋಗಕ್ಕೆ ಐವತ್ತು ಲಕ್ಷ ಜನ ಯುವಕರು ಕ್ಯೂನಲ್ಲಿ ನಿಂತಿದ್ದಾರೆ. ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಲಾಗಿದೆ. ರೈತರ ಸರ್ಕಾರ ಅಂತಾರೆ, ಎಂ ಎಸ್ ಪಿ ಜನ್ಮದಲ್ಲಿ ಕೊಡ್ತಾರ? ಹಕ್ಕು ಕೇಳಿದ್ರೆ ರೋಡ್ಗಳು ನೆಗಿತೀರಿ, ಟಿಯರ್ ಗ್ಯಾಸ್ ಶೆಲ್ಗಳು ಹಾಕ್ತೀರಿ. ಇದನ್ನ ನೀವು ಯೋಚನೆ ಮಾಡಬೇಕು, ಮರಿಬಾರ್ದು. ಭಾರತದ ರಾಜಕಾರಣದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಬರ ಪರಿಹಾರದ ಹಣ ಕೊಡ್ತಾ ಇಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಹೋಗೋ ಪರಿಸ್ಥಿತಿ ಬಂತು. ಅಲ್ಲೂ ಕೂಡ ಮಹಾಪ್ರಭುವಿನ ಲಾಯರ್ ಬಂದು ಸುಳ್ಳು ಹೇಳ್ತಾರೆ, ಎಲೆಕ್ಷನ್ ಟೈಮು ಇವರು ಕೇಂದ್ರದ ಹತ್ರ ಬರದೆ ಕೋರ್ಟ್ಗೆ ಬಂದಿದ್ದಾರೆ, ಅದನ್ನ ಒಪ್ಪಬೇಡಿ ಅಂತ. ಆ ಸ್ವಾಮಿಗಳೇ, as per the rules October ಮೂವತ್ತಕ್ಕೆ ಬರ ಪರಿಹಾರ ಘೋಷಿಸಬೇಕು. ಅದು ಸೆಪ್ಟೆಂಬರ್ ಮೂವತ್ತಕ್ಕೆ karnataka ಸರ್ಕಾರ ಘೋಷಿಸ್ತು. ನವೆಂಬರ್ ಡಿಸೆಂಬರ್ನಲ್ಲಿ ಮಹಾಪ್ರಭುಗಳನ್ನ, ಅವರ ಚಾಣಕ್ಯರನ್ನ ಹಾರ ತುರಾಯಿಗಳೊಂದಿಗೆ ಭೇಟಿಯಾಗಿ ಶಾಲು ಹಾಕಿ ನಮ್ಮ ಸಮಸ್ಯೆಯನ್ನು ಹೇಳ್ಕೊಟ್ಟಾಯ್ತು. ಮಾರ್ಚ್ವರೆಗೂ ನೀವು ಕೊಡಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್ ಹೋಗದೆ ಎಲ್ಲಿ ಹೋಗ್ಬೇಕು? ಈ ಇಡೀ ಪೀರಿಯಡ್ ನಲ್ಲಿ ಆ ಬರ ಪರಿಹಾರ ನಮಗೆ ಬಂದಿದ್ರೆ ನಮ್ಮ ರೈತರಿಗೆ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಸಿಕ್ಕಿರೋದು ಈ ಕಷ್ಟ ಕಾಲದಲ್ಲಿ. ಅದರ ಬಗ್ಗೆ ಯಾಕೆ ಈ ವಿದೂಷಕರು ಚಕಾರ ಎತ್ತಲಿಲ್ಲ? ಆರಿಸಿದ್ದು ನಿಮ್ಮ ಹಕ್ಕು, ಈಗ ಇಳಿಸೋದು ನಿಮ್ ಕರ್ತವ್ಯ ಅಲ್ವೇ? ಯಾವ ಧೈರ್ಯದಲ್ಲಿ ಓಡಾಡ್ತಾ ಇದ್ದಾರೆ? ಯಾವ ಧೈರ್ಯದಲ್ಲಿ ಓಡಾಡ್ತಾ ಇದ್ದಾರೆ ಇವರು? ಏನೂ ಮಾಡದೆ, ಯಾವುದನ್ನೂ ಮಾಡದೆ ಈ ಐದು ವರ್ಷಗಳಲ್ಲಿ ಈ ಕೆಲವು ವಿದೂಷಕರು ನಮ್ಮ ಪ್ರತಿನಿಧಿಗಳು ನೋಡಿದ್ರೆ ಇವರು ಬೇರೆ ಬೇರೆ ರಾಜ್ಯಗಳ ಎಲೆಕ್ಷನ್ಗಳಿಗೆ ಹೋಗಿದ್ದು ಮಾತ್ರನೇ ಹೊರತು, ಯಾವುದೋ ಊರಿಗೂ ಎಲೆಕ್ಷನ್ ಹೋಗಿ ಅಲ್ಲಿ ಕ್ಯಾಂಪೇನ್ ಮಾಡೋದು, ಇನ್ನೆಲ್ಲೋ ಚೀಫ್ ಆಗೋದೇ ಹೊರತು ನಮ್ಮ ರಾಜ್ಯವನ್ನ, ಅವರ ಕ್ಷೇತ್ರವನ್ನ ಒಂದು ನಿಮಿಷ ಕೂಡ ನೋಡಿಲ್ಲ. ಈಗ ಆ ಮುಖ ಎತ್ಕೊಂಡು ಓಟಿಗೆ ಬರ್ತಿದ್ದಾರೆ ಇಲ್ಲಿ. ಹೋದ್ಸಲ ನಾನು ನಿಂತಿದ್ದೆ ಬೆಂಗಳೂರು ಸೆಂಟ್ರಲ್ ನಲ್ಲಿ, ಪ್ರಜೆಗಳು ಬೇಡ ಅಂದ್ರು ಓಕೆ, ಅದರ ಬಗ್ಗೆ ಅಲ್ಲ. ಸೋಲು ಗೆಲುವು ಅನ್ನೋದು ಒಬ್ಬ ವ್ಯಕ್ತಿಯ ಸೋಲು ಗೆಲುವಲ್ಲ. ಸರಿಯಾದವ್ರನ್ನ ಆರಿಸಿದ್ರೆ ಜನ ಗೆಲ್ತಾರೆ, ಸರಿಯಾದವ್ರನ್ನ ಆರಿಸ್ತಿದ್ರೆ ಜನ ಸೋಲ್ತಾರೆ. ಪಿ ಸಿ ಮೋಹನ್ ಅಂತವ್ರನ್ನ ಆರಿಸಿ, ಸತತವಾಗಿ ಆರಿಸಿ. ಅದಾದ್ಮೇಲೆ ನೋಡಿದ್ರ ಈ ಎಲೆಕ್ಷನ್ ಮುಂಚೆ ನೀವು ಈಗ ಪ್ರತಿಯೊಂದು ನಿಯೋಜಕ ವರ್ಗಕ್ಕೂ ಪಿ ಸಿ ಮೋಹನ್ ಅವರು ಹೋದ್ರೆ ಬಂದ್ರೇನ್ರಿ ಅಂತ ಕೇಳಿದ್ರೆ ನಾನು ಬಂದಿದ್ದೆ ನೀವು ಕಾಣಿಸ್ಲಿಲ್ಲ ಅಂತಾರ. ಏನೇ ಅಣ್ಣ ಇವ್ರುಗಳಿಗೆ? ನಾನಿವತ್ತು ಇಲ್ಲೊಬ್ಬ ಚುನಾವಣಾ ಅಭ್ಯರ್ಥಿಯಾಗಿ ಮಾತನಾಡುತ್ತಿಲ್ಲ, ಒಬ್ಬ ಪ್ರಜೆಯಾಗಿ ಮಾತನಾಡುತ್ತಿದ್ದೇನೆ. ತೇಜಸ್ವಿ ಸೂರ್ಯ ಇರ್ಬೋದು, ಅವರುಗಳ ದ್ವೇಷದ ಭಾಷಣಗಳನ್ನು ನೋಡ್ಬೋದು. ಒಂದು ಯಾವುದೋ ಕೋವಿಡ್ ಟೈಮ್ ನಲ್ಲಿ ಲಿಸ್ಟ್ ಇಟ್ಕೊಂಡು ಮುಸ್ಲಿಮರು ಅಂತ ಇಟ್ಕೊಂಡು ಹೋದವ್ರ ಮನುಷ್ಯ ಇತ್ತೀಚೆಗೆ ಒಂದು ಬ್ಯಾಂಕ್ ಸ್ಕ್ಯಾಮ್ ನಲ್ಲಿ ಸಿಕ್ಕಾಕೊಂಡಿದ್ದಾರೆ. ಬಾಂಡ್ಗಳ ಬಗ್ಗೆ ಮಾತಾಡ್ತಾ ಇಲ್ಲ, ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಮಾತಾಡ್ತಾ ಇಲ್ಲ. ಸೋಲೋದು ಗೆಲ್ಲೋದು ಅವರಲ್ಲ, ನೀವು ನಾವು. ದಯವಿಟ್ಟು ಯೋಚನೆ ಮಾಡಿ, ಯೋಚನೆ ಮಾಡಿ ವೋಟ್ ಮಾಡಬೇಕಂದ್ರೆ ಈ ಸಲ ಲಾಸ್ಟ್ ಟೈಮ್ ನಾನು ಬೆಂಗಳೂರು ಸೆಂಟ್ರಲ್ ನಿಂತ್ಕೊಂಡಿದ್ದ ಹೇಳ್ತಾ ಇದ್ದೇನೆ, ಐವತ್ತೆರಡು ಪರ್ಸೆಂಟ್ ವೋಟಿಂಗ್. ಓಟು ಮಾಡಿದವರಿಗಿಂತ ಓಟು ಮಾಡದೇ ಇರೋರು ಬಹಳ ದೊಡ್ಡ ಕ್ರಿಮಿನಲ್ಸ್ ಅಂತೀನಿ ನಾನು. ತಪ್ಪು ಮಾಡಿರೋದು ನೀವು. ನೀವು ಓಟು ಮಾಡದಿದ್ರೆ ನಿಮ್ಗೆ ನಾಳೆ ಪ್ರಶ್ನಿಸೋ ಹಕ್ಕೆಲ್ಲಿ ಸಿಗುತ್ತೆ ಸ್ವಾಮಿ? ಏನನ್ನು ಪ್ರಶ್ನೆ ಮಾಡ್ತೀರಿ? ಯಾರನ್ನು ಪ್ರಶ್ನೆ ಮಾಡ್ತೀರಿ? ಆಯ್ಕೆಯ ಪ್ರಕ್ರಿಯೆಯಲ್ಲೇ ನೀವಿಲ್ದಿದ್ರೆ ನಿಮ್ಮನ್ನ ಪ್ರತಿನಿಧಿಸೋರು ಕೆಲಸ ಮಾಡ್ತಿದಾರ ಇಲ್ವಾ ಅಂತ ಕೇಳೋ ಹಕ್ಕು ನಿಮಗೆ ಎಲ್ಲಿಂದ ಬರುತ್ತೆ? ಬಲ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ, ಡೆಮಾಕ್ರಸಿನಲ್ಲಿ ಮೇಲಿಂದ ಕೆಳಗಡೆ ಅಲ್ಲ, ಕೆಳಗಡೆಯಿಂದ ಮೇಲೆ. ನೀವು, ನಾವು, ಪ್ರಜೆಗಳು, ಬಲ ಇರೋದು ನಮ್ಮಲ್ಲಿ. ಆರಿಸುವ ಬಲ, ಕೆಳಗಿಳಿಸುವ ಬಲ. ಆದ್ರಿಂದ ಈ ಸಲ ಹಿಂದಿಗಿಂತ ಹೆಚ್ಚಿನ ಪರ್ಸೆಂಟೇಜ್ ವೋಟ್, ಹತ್ತತ್ರ ಮೂವತ್ತ್ ಮೂರು ಲಕ್ಷ ಜನ ಬೆಂಗಳೂರಿನ ನಾಲ್ಕು ಕ್ಷೇತ್ರಗಳಲ್ಲಿ ವೋಟ್ ಮಾಡಿಲ್ಲ ಅನ್ನೋ ಒಂದು ನಗ್ನ ಸತ್ಯ ಹೊರಗಡೆ ಬಂದಿದೆ. ನಾಚಿಕೆ ಆಗ್ಬೇಕು ನಮಗೆ, ನಮಗೆ ನಾಚಿಕೆ ಆಗ್ಬೇಕು. ನೀವು ವೋಟ್ ಮಾಡದಿರೋ ಕಾರಣಕ್ಕೆ ಟ್ಯಾಕ್ಸ್ ಕಟ್ಟದೇ ಇರಲ್ವಲ್ಲ, ನೀವು ಕಟ್ಟಬೇಕಲ್ವಾ? ನಿಮ್ ದುಡ್ಡಲ್ವಾ ಇದು, ನಿಮ್ಮ ದೇಶ ಅಲ್ವಾ? ಅದೇ ಮನೇಲಿರೋ ಹೆಣ್ಮಗಳಿಗೆ ಮದುವೆ ಮಾಡ್ಬೇಕು ಅಂದ್ರೆ ಕಟ್ಕೊಳ್ಳೋನು ಒಳ್ಳೆಯವನ ಕೆಟ್ಟವನ, ಕುಡಿತನ ಇಲ್ವಾ, ದುಡಿತನ ಇಲ್ವಾ ಅಂತ ನೋಡ್ತೀವಿ. ನಿಮ್ ದೇಶ ನಾಳೋರ್ರಿ, ನಮ್ಮ ಮಕ್ಕಳ ನಮ್ಮ ಭವಿಷ್ಯವನ್ನ ರೂಪಿಸೋರು, ಅದ್ರ ಬಗ್ಗೆ ಕಾನೂನುಗಳನ್ನು ತರೋರು, ಎಂಥವ್ರನ್ನ ಆರಿಸ್ಬೇಕು ಅಂತ ಆಗಲ್ವಾ ನಾವು? ನಾವೇನು I P L cricket match ನೋಡ್ತಾ ಇದೀವ ಆ ತಂಡ ಈ ತಂಡ ಅನ್ನಕ್ಕೆ? ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣ ಅನ್ನೋದು ಅಥವಾ ಎಲೆಕ್ಷನ್ ಅನ್ನೋದು ಆ ತಂಡ ಈ ತಂಡ ಅಲ್ಲ, ನಮ್ಮ ಬದುಕಿನ ನಮ್ಮ ಭವಿಷ್ಯದ ಪ್ರಶ್ನೆ. ಅದನ್ನ ನಿರ್ಧಾರ ಮಾಡೋರು ನಾವು, ಯಾರನ್ನ ಆರಿಸ್ತೀವಿ ಯಾರನ್ನ ಆರಿಸೋಲ್ಲ ಅನ್ನೋ ಕಾರಣಕ್ಕೆ. ಈ ವಿಷಯಗಳ ಮಾತ್ರ ಮಾತಾಡ್ಬೇಕಿತ್ತು. ಸರಿ, ಇದು ನಮಗೆ ಚೊಂಬು ಕೊಟ್ಟವ್ರ ಕತೆ. ಇತ್ತೀಚೆಗೆ ನೋಡಿ ಒಂದು ಚೊಂಬು ಅಂತ ಒಂದು ಪಾಪ್ಯುಲರ್ ಆಗಿದೆ, ನಿಜ ಅದೇ ತಾನೆ? ಅಂದ್ರೆ ನಮ್ ದೇವೇಗೌಡರು ಅದನ್ನ ಅಕ್ಷಯ ಪಾತ್ರೆ ಅಂತಾರೆ. ಅವ್ರಿಗೆ ಅಕ್ಷಯ ಪಾತ್ರೆ ಏನು ಅಂತ ಗೊತ್ತಿಲ್ಲ ಅನ್ಸುತ್ತೆ ಅವ್ರಿಗೆ. karnataka ಕ್ಕೆ ಚೊಂಬೆ ಕೊಟ್ಟಿದ್ದಾರೆ ಅವರು, ಅದನ್ನ ಅಕ್ಷಯ ಪಾತ್ರೆ ಅನ್ನೋರ್ಗೆ ಇನ್ನು ಕೆಲವೇ ದಿನಗಳಲ್ಲಿ ಅವರು ಅವ್ರ ಪಕ್ಷದವರು ಗದ್ದೆಗೋ ಬಯಲಿಗೆ ಚೊಂಬಿಡ್ಕೊಂಡು ಹೋಗ್ಬೇಕು ಅಷ್ಟೇ. ಆ ಥರದೊಂದು ಪಾಠವನ್ನು ನಾವು ಕಲಿಸ್ಬೇಕು.
ಇದು ನಿಮ್ಮೊಂದಿಗೆ ಮಾತನಾಡಬೇಕು. ಎಲೆಕ್ಷನ್ ಎರಡು ದಿನ ಮುಂಚೆ ನಾವು ಯಾವುದೇ ಪಕ್ಷದ ಪ್ರತಿನಿಧಿಯಾಗದೆ ನಿಮ್ಮ ಪ್ರತಿನಿಧಿಯಾಗಿ, ನಿಮ್ಮೊಳಗೊಬ್ಬನಾಗಿ, ಆಳುವ ಪಕ್ಷಗಳನ್ನ, ಭ್ರಷ್ಟಾಚಾರ ಮಾಡೋರ್ನ ಕೆಳಗಿಳಿಸೋದು ವಿರೋಧ ಪಕ್ಷಗಳ ಕೆಲಸ ಅಲ್ಲ, ಪ್ರಜೆಗಳಾದ ನಮ್ಮ ಕೆಲಸ. ಈ ಸಾರಿ ಯೋಚನೆ ಮಾಡಿ, ಒಂದು ಹತ್ತು ಜನರ ಜೊತೆ ಮಾತಾಡಿ. ದಯವಿಟ್ಟು ಕ್ಯೂನಲ್ಲಿ ನಿಂತ್ಕೊಂಡ್ರು ಪರವಾಗಿಲ್ಲ, ಓಟ್ ಹಾಕಿ. ಐದು ವರ್ಷಕ್ಕೆ ಒಂದೇ ಸಲ ಕ್ಯೂನಲ್ಲಿ ನಿಂತ್ಕೋಬೇಕು. ಇಲ್ದಿದ್ರೆ ಇನ್ನು ಮುಂದಿನ ಐದು ವರ್ಷ ನೀವು ಕ್ಯೂನಲ್ಲಿ ನಿಂತ್ಕೊಳ್ಬೇಕಾಗತ್ತೆ. ನಿಮ್ಮ ಸವಲತ್ತುಗಳಿಗಾಗಿ, ನಿಮ್ಮ ಹಕ್ಕುಗಳಿಗಾಗಿ, ನಿಮ್ಮ ಮಕ್ಕಳಿಗಾಗಿ, ನಿಮ್ಮ ಭವಿಷ್ಯಕ್ಕಾಗಿ.